ಕೋಲಾರ ಸಹಾರಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಶಫೀರ್ ಅವರು, ನಮ್ಮ ಟ್ರಸ್ಟ್ನಿಂದ ಎರಡು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಒಂದು ಉದ್ಯೋಗ ಮೇಳ, ಇನ್ನೊಂದು ಸ್ಕಾಲರ್ಶಿಪ್. ಈ ಕಾರ್ಯಕ್ರಮದಲ್ಲಿ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ರು. ಪದವೀಧರರು ಹಾಗೂ ಪದವಿ ಇಲ್ಲದವರು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಉದ್ಯೋಗ ಮೇಳದಲ್ಲಿ ಎಂಟುನೂರಕ್ಕಿಂತ ಹೆಚ್ಚು ಉದ್ಯೋಗ ಸಿಕ್ಕಿದೆ. ಇದರಲ್ಲಿ ಸ್ಪಾಟ್ ಲೆಟರ್ ಕೊಟ್ಟಿದ್ದೇವೆ ಅಂತ ತಿಳಿಸಿದ್ರು. ಮುನ್ನೂರು ಜಾಬ್ಗಳಿಗೆ ಫೈನಲ್ ಮಾಡಿದ್ದು ಅವರಿಗೆ ಕಚೇರಿಗೆ ಬರುವಂತೆ ಹೇಳಿದ್ದೇವೆ. ಮತ್ತು ಈ ಮೇಳ ಕೋಲಾರ, ಬಂಗಾರಪೇಟೆ, ವೇಮಗಲ್, ನರಸಾಪುರ, ಹೊಸಕೋಟೆ, ಬೆಂಗಳೂರು, ಮಾಲೂರು, ಚನ್ನಪಟ್ಟಣ, ಕರ್ನಾಟಕದ ಎಲ್ಲಾ ಕಡೆ ಮಾಡಿದ್ದೇವೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷರಾದ ಮೊಹಮ್ಮದ್ ಶಫಿ, ನಿಸಾರ್ ಅಹಮದ್ ಉಪಾಧ್ಯಕ್ಷರು, ಅಬ್ದುಲ್ ಜಮೀಲ್ ಕಾರ್ಯದರ್ಶಿ, ಅಬ್ದುಲ್ ಮನನ್ ಉಪ ಕಾರ್ಯದರ್ಶಿ, ಮೊಹಮ್ಮದ್ ನೂರುಲ್ಲಾ ಖಜಾಂಚಿ, ತನ್ವೀರ್ ಮಜಾರ್, ಸಲಾವುದ್ದೀನ್, ನವಾಜ್ ಸಾದಿಕ್, ಡಾಕ್ಟರ್ ಸಾದ್, ರಿಜ್ವಾನ್ ಸೈಯದ್, ಟ್ರಸ್ಟ್ನ ಎಲ್ಲ ಕಾರ್ಯಕರ್ತರು ಪಾಲ್ಗೊಂಡಿದ್ರು. ವರದಿ ಚಾಂದ್ ಪಾಷಾ, AB News Kannada, Kolar.
Counter number fourteen. ಇವತ್ತು ಒಂದು ನಮ್ದು ಜಾಬ್ ಡ್ರೈವ್ ಏನಿತ್ತು, ಅದು ತುಂಬಾ ಸಕ್ಸಸ್ಫುಲ್ ಆಗಿತ್ತು.
ನಾವೆಲ್ಲ ಕೋಲಾರ ಸಹಾರ ಚಾರಿಟೇಬಲ್ ಟೀಮ್ ಟ್ರಸ್ಟೀಸ್ ನಿಮ್ಮ ಮುಂದೆ ಇದ್ದೀವಿ. ಸೊ ಇವತ್ತು ಪ್ರೋಗ್ರಾಮ್ ವಿವರ ಡೀಟೇಲ್ಸ್ ಈ ಥರ ಇತ್ತು. ಸೊ ಇಲ್ಲಿ ಒಂದು ಟೂ ಪ್ರೋಗ್ರಾಮ್ಸ್ ನಡೀತು ಇವತ್ತು. ಒಂದು ಜಾಬ್ ಮೇಳ, ಜಾಬ್ ಡ್ರೈವ್ ಇತ್ತು, ಇನ್ನೊಂದು ಸ್ಕಾಲರ್ಶಿಪ್ ಪ್ರೋಗ್ರಾಮ್. ಸೊ ಜಾಬ್ ಮೇಳ ಪ್ರೋಗ್ರಾಮ್ನಲ್ಲಿ ಸುಮಾರು ಐವತ್ತಕ್ಕಿಂತ ಹೆಚ್ಚು ಕಂಪ್ನೀಸ್ ಪಾರ್ಟಿಸಿಪೇಟ್ ಮಾಡಿದ್ರು and nearly thousand five hundred candidates ಬಂದ್ ಕ್ಯಾಂಡಿಡೇಟ್ಸ್ ಬಂದಿದ್ರು ಎಲ್ಲ.